ಎತ್ತು ಏರಿಗೆಳೀತು, ಕೋಣ ಕೆರೆಗಿಳೀತು ಎಂಬ ಕನ್ನಡ ಗಾದೆಮಾತಿನ ಅರ್ಥ ಹೀಗಿದೆ. ಅರ್ಥ: ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಸಹಜ ಗುಣ ಮತ್ತು ಇಚ್ಛೆಗೆ ಅನುಗುಣವಾಗಿ ವರ್ತಿಸುತ್ತಾನೆ. ಎತ್ತು ಏರನ್ನು ಹತ್ತಲು ಮತ್ತು ಕೋಣ ಕೆರೆಗೆ ಇಳಿಯಲು ಹೇಗೆ ಸಹಜವಾಗಿ ಇಷ್ಟಪಡುತ್ತವೆಯೋ, ಹಾಗೆಯೇ ಮನುಷ್ಯರು ಕೂಡ ತಮ್ಮ ಆಸಕ್ತಿಗಳು, ಸಾಮರ್ಥ್ಯಗಳು ಮತ್ತು ಸ್ವಭಾವಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸುತ್ತಾರೆ. ಯಾರನ್ನೂ ಅವರ ಮೂಲಭೂತ ಗುಣಕ್ಕೆ ವಿರುದ್ಧವಾಗಿ ಬಲವಂತಪಡಿಸಲು ಸಾಧ್ಯವಿಲ್ಲ. ವಿವರಣೆ: ಎತ್ತು ಏರಿಗಿಳೀತು. ಎತ್ತು ಬಲವಾದ ಮತ್ತು ಗಟ್ಟಿಮುಟ್ಟಾದ ಪ್ರಾಣಿ. ಅದು ಗುಡ್ಡಗಾಡು ಮತ್ತು ಏರು ಪ್ರದೇಶಗಳನ್ನು ಹತ್ತಲು ಹೆಚ್ಚು ಸೂಕ್ತವಾಗಿರುತ್ತದೆ. ಇದು ಕಷ್ಟಕರವಾದ ಕೆಲಸಗಳನ್ನು ಮಾಡಲು ಮತ್ತು ಸವಾಲುಗಳನ್ನು ಎದುರಿಸಲು ಇರುವ ಸಹಜವಾದ ಪ್ರವೃತ್ತಿಯನ್ನು ಸೂಚಿಸುತ್ತದೆ. ಕೋಣ ಕೆರೆಗಿಳೀತು. ಕೋಣ ಸಾಮಾನ್ಯವಾಗಿ ನೀರಿನಲ್ಲಿ ಅಥವಾ ತಂಪಾದ ಸ್ಥಳಗಳಲ್ಲಿ ಇರಲು ಇಷ್ಟಪಡುತ್ತದೆ. ಕೆರೆಯು ಅದಕ್ಕೆ ವಿಶ್ರಾಂತಿ ಮತ್ತು ತಂಪನ್ನು ನೀಡುತ್ತದೆ. ಇದು ಶಾಂತವಾದ ಮತ್ತು ಆರಾಮದಾಯಕವಾದ ವಾತಾವರಣವನ್ನು ಬಯಸುವ ಸಹಜವಾದ ಪ್ರವೃತ್ತಿಯನ್ನು ಸೂಚಿಸುತ್ತದೆ. ಹಾಗಾಗಿ ಈ ಗಾದೆಮಾತು ಹೇಳುವುದೇನೆಂದರೆ, ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ವಿಶಿಷ್ಟವಾದ ಗುಣಲಕ್ಷಣಗಳು ಮತ್ತು ಆಸಕ್ತಿಗಳನ್ನು ಹೊಂದಿರುತ್ತಾನೆ. ಅವನ ಅಥವಾ ಅವಳ ಸ್ವಭಾವಕ್ಕೆ ಅನುಗುಣವಾಗಿ ಅವರು ತಮ್ಮ ಜೀವನದಲ್ಲಿ ಆಯ್ಕೆಗಳನ್ನು ಮಾಡುತ್ತಾರೆ ಮತ್ತು ಕಾರ್ಯನಿರ್ವಹಿಸುತ್ತಾರೆ. ಯಾರನ್ನೂ ಅವರ ಸಹಜ ಪ್ರವೃತ್ತಿಗೆ ವಿರುದ್ಧವಾಗಿ ಬದಲಾಯಿಸಲು ಪ್ರಯತ್ನಿಸುವುದು ವ್ಯರ್ಥ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆಮಾತು ಪ್ರತಿಯೊಬ್ಬರೂ ತಮ್ಮ ಸ್ವಭಾವಕ್ಕೆ ತಕ್ಕಂತೆ ನಡೆದುಕೊಳ್ಳುತ್ತಾರೆ ಎಂಬುದನ್ನು ಒತ್ತಿ ಹೇಳುತ್ತದೆ.